ನಾನು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಮೇ ಹದಿನೆಂಟನೇ ತಾರೀಕು ಪ್ರತಿ ವರ್ಷ ನಾನು ತಿರುಪ್ತಿ ಹೋಗ್ತಾಯಿದೆ ಹೀಗೆ ಸುಮಾರು ಆರು ವರ್ಷ ಹಿಂದೆ ಇರ್ಬೋದು ನಾನು ಕುಮಾರಸ್ವಾಮಿಯವರು ಒಂದು ಸಾರಿಗೆ ತಲೆ ಕೂತು ಹೋಗಿದ್ದೆ ಅದಾದಮೇಲೆ ನನಗೆ ಮಂಡಿ ನೋವು ಬಂದ ಮೇಲೆ ನಾನು ಹೋಗಿದ್ದೆ ನಮ್ಮ ಪಕ್ಷದ ಹಿರಿಯ ಮುಖಂಡರ ಶ್ರೀಮಾನ್ ಕುಬೇಂದರ್ ರೆಡ್ಡಿಯವರು ಅಲ್ಲಿ ಹನ್ನೆರಡು ಕೊಠಡಿಗಳ ಒಂದು ಗೆಸ್ಟ್ ಹೌಸನ್ನ ಕಟ್ಟಿಸಿದ್ದಾರೆ ಅದನ್ನು ನೀವೇ ಬಂದು ಇನಾಗ್ರೇಟ್ ಮಾಡಬೇಕು ಅಂತ ಹೇಳಿ ತುಂಬ ಹಠ ಮಾಡಿ ನೆನ್ನೆ ಅವರೇ ಏರೋಪ್ಲೇನ್ ಮಾಡಿ ನಾನು ನಮ್ಮಮ್ಮ ಮನೆ ನಮ್ಮ ಮಕ್ಕಳು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದ ನಾನು ನಮ್ಮ ಪಕ್ಷದ ಸಿಟಿ ಅಧ್ಯಕ್ಷರೂ ಇಲ್ಲ ಅವರು ವಿದೇಶಕ್ಕೆ ಹೋಗಿದ್ದಾರೆ ನಮ್ಮ ಪಕ್ಷದ ಯುವ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿಯವರು ಅವ್ರಿಗೇನು ಮಂತ್ರಿ ಆದಮೇಲೆ ಅವರಿಗೊಂದು ಮನೆ ಕೊಟ್ಟಿದ್ದಾರೆ ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ ಐವತ್ತು ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖಂಡ ನಾಳೆ ನಾನು ಆಫೀಸ್ಗೆ ಬಂದು ആമേ മനു ഈ ഹിന്നലെ സി ടി അധ്യക്ഷ ഇല്ല നമ്മ യുവജന മുഖണ്ട കുമിയ നമ്മ ഫ്ലോർ ലീഡർ ಚಿಕ್ಕನಗರಲ್ಲಿ ಬಾಬು ಇಲ್ಲ ಆಮೇಲೆ ಯಾ ಒಬ್ಬರೇ ಶಾಸಕರು ಬೆಂಗಳೂರು ಸಿಟಿನಲ್ಲಿ ನನ್ನ ನಡೆಸ್ನೇ ಬಂದಿದ್ದಾರೆ ಬಾಕಿ ಎಲ್ಲ ನನ್ನ ಸ್ನೇಹಿತರು ನಮ್ಮ ಪಕ್ಷದ ಇಲ್ಲಿ ಅಂದಾಣಿಯವರು ಏನು ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿಯವರು ರಾಷ್ಟ್ರದ ಅಧ್ಯಕ್ಷಣೆ ರಾಷ್ಟ್ರಪತಿಯವರು ಮಾಜಿ ರಾಷ್ಟ್ರಪತಿ ಈ ರಾಷ್ಟ್ರದ ಹೋಮ್ ಮಿನಿಸ್ಟರು ಹೀಗೆ ಅನೇಕ ಗಣ್ಯರು ಟ್ವೀಟ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ ನಾನು ತೊಂಬತ್ತ್ಮೂರನೇ ವರ್ಷಕ್ಕೆ

ಅದೇ ಉಳಿಯುತ್ತೋ ಆ್ಯಂಡ್ ನಾನು ನಿಮ್ಮನ್ನೆಲ್ಲ ಈ ಆಫೀಸಲ್ಲಿ ಈ ವಾರದಲ್ಲಿ ಒಂದು ಸಣ್ಣ ಔತಣ ಕೂಟನ ಏರ್ಪಾಡು ಮಾಡಿ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರೀತೀನಿ ನಿಮ್ಮ ಜೊತೆ ನಾನು ಊಟ ಮಾಡ್ತೀನಿ ಮುಂದೇನು ಅಂತ ನೀವು ಕೇಳಿದರೆ ನನ್ನ ಸ್ವಭಾವ ಊತ್ಕೊಳ್ಳೋದು ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಕೆಲಸ ಮಾಡ್ತಾರೆ ಅದಕ್ಕಿಂತ ಹೆಚ್ಚು ಹೇಳ ನಾನು ತಾವಿವತ್ತೆಲ್ಲ ಬಂದಿದ್ದರೆ ನನಗೆ ತುಂಬ ಅಭಾರಿಯಾಗಿದ್ದೇನೆ ಒಂದು ಸಮಾಧಾನ ಏನಂದರೆ

ನಾಲ್ಕು ಪ್ರೋತ್ಸಾಹದ ಮಾತನ್ನು ಆಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ ಮಾಜಿ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ ಹೀಗೆ ರಾಜ್ಯಪಾಲರು ಆಶೀರ್ವಾದ ಮಾಡಿದ್ದಾರೆ ಮನೆಗೆ ಹೋಗಿಲ್ಲ ನಮ್ಮ ಜವರೇ ಅವರು ಬಗ್ಗೆ ಇನ್ನೂ ಕೆಲವು ಸ್ನೇಹಿತರು ಅಂದರೆ ಎಲ್ಲ ಬಗ್ಗೆ ಆ ಸ್ನೇಹಿತ ಅವರು ಪ್ರತಿನಿತ್ಯ ಮನೆಗೆ ನೀವಲ್ಲ ಹೂ ಕಳಿಸ್ತಾನೆ ಇಲ್ಲ ಮನೆಗೆ ೂ ಕಳಿಸ್ತದೆ ಇವರೆಲ್ಲ ಹಳೆಯ ಸ್ನೇಹಿತರು ಅದರಿಂದ ಅವರೆಲ್ಲರ ಹೆಸರು ಹೇಳಲಿಲ್ಲ ತಿಪ್ಪೇಸ್ವಾಮಿಯವರಿಗೆ ಇವತ್ತು ಮದುವೆಗೆ ಚಿಕ್ಕಮಂಡೂರ್ಗೆ ಹೋಗಬೇಕಾಗಿತ್ತು ಇಪ್ಪತ್ತೈದನೇ ತಾರೀಕು ಇಲ್ಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ಅವರ ಮಗ ಮಗನ ಮಗಳು ಮದುವೆ ಇಲ್ಲೇ ಇಪ್ಪತ್ತನೇ ತಾರೀಕು ರೀಸಿಪ್ಷನ್ ಅದರಿಂದ ತಿಪ್ಪೇಸವರಿಗೆ ಹೇಳಿದೆ ನಾನು ಇರ್ತೇನೆ ನೀವು ಇಯಮಾಡಿ ಆಫೀಸ್ಗೆ ಬಂದು ಹೋಗಬೇಕು ಅಂತ ನನ್ನ ಆಸೆ ಇದೆ ಅದರಿಂದ ಈ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ತಿಳಿಸಿದೆ ನೀವೆಲ್ಲ ಬಂದಿದ್ದರೆ ಈ ಕೇಕು ನಿಮ್ಮ ಕೈಗೆ ಆಗಲಿಲ್ಲ ಅದಕ್ಕೆ ಒಂದು ಔತಣಕೂಟನ ಈ ವಾರದಲ್ಲೇ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರಿಗೂ ಏರ್ಪಾಡು ಮಾಡ್ತೀನಿ ಪಕ್ಷದ ಕಾರ್ಯಕರ್ತನಾಗಿ ಎಷ್ಟು ಸಾಧ್ಯ ಆ ಕೆಲಸ ಮಾಡಿದೆ ನಿಮ್ಮನ್ನು ಎತ್ಕೊಂಡು ಬರ್ಬೇಕಲ್ಲ ಅಂದರೆ ವೀಲ್ ಚೇರ್ ಮೇಲೆ ಹೋಗ್ತೀನಿ ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ರಾಜ್ಯದ ವಿಷಯ ಬಂದಾಗ ಮಾತಾಡೋದ್ರ ಬಗ್ಗೆ ಯಾವ ಅಂಜು ಅಂಜಿಕೆ ಇಲ್ಲ ನನ್ನ ರಾಜ್ಯದ ಸಮಸ್ಯೆ ಬಂದ ಆದ್ರಿಂದ ನಾನು ಒಂದು ಔತರಣ ಕುಟುಂಬನ ಇಟ್ಕೊಳ್ತೀನಿ ಅಂತ ಏನು ಹೇಳಿದೆ ಅವತ್ತು ನಿಮ್ಮ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡ್ತೀನಿ ಇವತ್ತು ಮನೆ ಹತ್ರ ಬಳದಣ ಇದೆ ಆದ್ದರಿಂದ ನಿಮ್ಮ ಅನುಮತಿ ಕೇಳಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ నమస్కారం ఇవతూ నన్ను మాట్లాడద రాష్ట్రపతి అంద ప్రధానమంత్రి మాజీ రాష్ట్రపతి హోమ్ మిన రాజాలీ ಅನೇಕ ಜನ ಗಣ್ಯರು ಆಶೀರ್ವಾದ ಮಾಡಿದಾಗ ಪಾಲಿಟಿಕ್ಸ್ ಮಿಕ್ಸ್ ಮಾಡಿದ ದಯಮಾಡಿ ಒಂದು ಒಂದು ಎರಡು ಒಂದು ಎರಡು ಮೂರು ದಿನ ನೀವು ಕಾದರೆ ತುಂಬ ನಾನು ಆಭಾರಿಯಾಗಿದ್ದೇನೆ ನಮಸ್ಕಾರ ಮೇಡಮ್ ಮೃತ್ಯುಂಜಯ ಹೋಮ ಎಲ್ಲ ಮಾಡಿದ ಸಂಸ್ಕೃತಿ ಕಾಡು ಮಲ್ಲೇಶ್ವರದಲ್ಲಿ ಮುಗೀತು ಹೋಮ್ ಶುಭಾಯ್ತು ಆಯ್ತು ಇನ್ನೂ ಸ್ವಲ್ಪ